Hi friends, welcome back to my YouTube channel. ಇವತ್ತು ನಮ್ಮ ಪಪ್ಪ ಪಾಂಪ್ಲೆಟ್ ಮೀನು ತಕ ಬಂದಿರ. ಇನ್ನೂರು ರೂಪಾಯಿಗೆ ಆರು ಪಾಂಪ್ಲೆಟ್. ಕಣಿ ಮೀನೀಗ ಕೊಯ್ಯುವಂತಹ ಸಮಯ. ಎಲ್ಲ ನೀರು ಹಾಕಿಟ್ಟಿದೆ, ಈಗ ಮೀನನ್ನು ಕೊಯ್ಯುದು. ಹಾಂ ಕಣಿ, ಪಾಂಪ್ಲೆಟ್ ಮೀನು ಕೊಯ್ಯೋಕೆ ತುಂಬ ಸುಲಭ. ಪಾಪದ ಮೀನಂದರೆ ನಮ್ಮ ಪಾಂಪ್ಲೆಟ್ ಮೀನು. ಕಾಣಿ ಕಾಣಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆಮೇಲೆ ಒಂದು ಬಂಗಡಿ. ಸೊ ಕಣಿ, ಈಗೆಲ್ಲ ಮಸಾಲೆ ಹಾಕ್ತಾ ಇದ್ದೆ ನಾನು ಫ್ರೈಗೆ. ನಾನೊಂದು ವಿಶೇಷ ರೀತಿಯಲ್ಲಿ ಈಗ ಫ್ರೈ ಮಾಡ್ತೆ ಕಾಣಿ ನೀವು. ಹೊಸ ರುಚಿ ನಾನೇ ಮಾಡೋದೀಗ, ಗೊತ್ತಿಲ್ಲ ನನಗೆ, ನಾನೀಗ ಒಂದು ಟ್ರೈ ಮಾಡ್ತಾ ಇದ್ದೆ. ಇದನ್ನೀಗ ಎಣ್ಣೆಗೆ ಹಾಕ್ತಾ ಇದ್ದೆ ಕಣಿ. ಇದಕ್ಕೀಗ ಇದ್ರ ಮೇಲೆಲ್ಲ ನಾನೀಗ ಬೆಳ್ಳುಳ್ಳಿ ಹಾಕಿದೆ ಕಣಿ, ಫ್ರೈ ಆಗ್ತಾ ಇತ್ತು. ಆಮೇಲೆ ಬೇವಿನ ಸೊಪ್ಪು ಹಾಕಿದೆ. ಇದು ಮತ್ತು ಲಿಂಬೆಹಣ್ಣು ಹಿಡ್ಕೊ ಬಂದಿರ್ ಕಣಿಗ, ಹಿಂಗೆ ಲಿಂಬೆಹಣ್ಣೆಲ್ಲ ಹಾಂ ಕಂಡ್ರ್ಯಾ?
ಲಿಂಬೆ ಹಿಂಡ್ತದೆ.
ಈಗ ಈ ಜನುಮವೇ ಆಹಾ ಸವಿಯಲು ಕಣಿ. ಈಗ ನಾನು ತಿಂತೆ. ಸೂಪರ್ ಫ್ರೆಂಡ್ಸ್, ಪಾಂಪ್ಲೆಟ್ ಮೀನು ಪಾಂಪ್ಲೆಟ್ ಮೀನೇ, ಬೇರೆ ಯಾವ ಮೀನು ಸಮ ಇಲ್ಲ. ಪಾಂಪ್ಲೆಟ್ ಮೀನು ಟೇಸ್ಟ್ ಅಂದ್ರೆ ಅಯ್ಯೋ ಕಳೆದು ಹೋತ್ರಿ ನೀವು. ಪಾಂಪ್ಲೆಟ್ ಮೀನು ತಿನ್ನಿ. Hi friends, welcome back to my YouTube channel. ಇವತ್ತು ನಮ್ಮ ಪಪ್ಪ ಪಾಂಪ್ಲೆಟ್ ಮೀನು ತಕ ಬಂದಿರ ಕಣಿ. ಕಪ್ಪು ಮಾಂಜಿ, ಕಪ್ಪು ಮಾಂಜಿ ಅಂದ್ರೆ ಇದು ಕೇಳುದಲ್ಲ ಪಪ್ಪ? ಹಾಂ ಹೌದು, ಇದೇ ಅಲ್ದಾ ಇದು ಇದು ಕಣಿ ಪಾಂಪ್ಲೆಟ್ ಮೀನು. ಇನ್ನೂರು ರೂಪಾಯಿಗೆ ಆರು ಪಾಂಪ್ಲೆಟ್ ಮತ್ತು ಒಂದು ಬೊಂಗಡಿ ಮೀನು ಕೊಟ್ಟಿರ್ ಕಣಿ. ಲಾಯ್ಕಿತ್ತು. ಎಲ್ಲಿ ಮೀನು ತಕೊಂಡ್ ಪಾಪ? ನಮ್ಮ ಅಜ್ಜಿ ಅಲ್ಲೊಬ್ರಿದ್ರು, ಅವ್ರ ಹತ್ರ ಮೀನು ತಕೊಂಡದ್ದು. ಅವರ ಅಭಿನೇತ್ರಿ ಹತ್ರ ಕೂಕಂದ್ರು, ಪೆಟ್ರೋಲ್ ಪಂಪ್ ಹತ್ರ ಅಪೋಸಿಟ್ ಅಲ್ಲ, ಹಾಗೆ ಅವ್ರ ಹತ್ರ ತಕೊಂಡದ್ದು ಕಣಿ. ಇನ್ನೂರು ರೂಪಾಯಿಗೆ ಆರು ಪಾಂಪ್ಲೆಟ್ ಒಂದು ಬಂಗಡಿ ಮೀನು ಕೊಟ್ಟಿರು. ಪಾಂಪ್ಲೆಟ್ ಹೋಟ್ಲಂಗೆಲ್ಲ ಒಂದು ಪಾಂಪ್ಲೆಟ್ ಫ್ರೈಗೆ ಇನ್ನೂರು ರೂಪಾಯಿ ಇರುತ್ತೆ ಮಾರ್ರೆ. ಇಲ್ಲಿ ಕಣಿ ಒಂದು ಆರು ಪಾಂಪ್ಲೆಟ್ ಇನ್ನೂರು ರೂಪಾಯಿ ಸಿಕ್ಕಿತ್ತು ನನಗೆ. ಇದನ್ನು ಪಾಂಪ್ಲೆಟ್ನ ಫ್ರೈ ಮಾಡುವ ಮತ್ತು ಒಂದು ಟೊಮೆಟೊ ಸಾರು ಮಾಡಿ ಬ್ಯಾಟಿಂಗ್ ಮಾಡುವ. ಓಕೆ ಬಾಯ್. ಕಣಿ ಮೀನೀಗ ಕೊಯ್ಯುವಂತಹ ಸಮಯ. ಎಲ್ಲ ನೀರು ಹಾಕಿಟ್ಟಿದೆ, ಈಗ ಮೀನನ್ನು ಕೊಯ್ಯುದು. ಹಾಂ ಕಣಿ, ಪಾಂಪ್ಲೆಟ್ ಮೀನು ಕೊಯ್ಯೋಕೆ ತುಂಬ ಸುಲಭ. ಪಾಪದ ಮೀನಂದರೆ ನಮ್ಮ ಪಾಂಪ್ಲೆಟ್ ಮೀನು ಕಾಣಿ. ಇದನ್ನು ಫಸ್ಟಿಗೆ ಸೈಡೆಲ್ಲ ಹೀಗೆ ನಾವು ಕೊಯ್ಯೋದು, ಹೀಗೆ ಕೊಯ್ಕಂದ ಈಚೆಗೆಲ್ಲ ಹೀಗೆ ಮಾಡಿ ಕೊಯ್ಯೋದು.
ಹೀಗೆ ಇದೆಲ್ಲ ಸ್ವಲ್ಪ ಕತ್ತಿ ಸ್ವಲ್ಪ ಬೊಡ್ಡಿತ್ತು ಹಾಗಾಗಿ. ಮತ್ತು ಇದನ್ನು ಹಿಂಗೆ ಕೊಯ್ಕ್ ಕಾಣಿ, ಹೀಗೆ ಕೊಯ್ಕ್ ಆಯಿತಾ. ಇದೆಲ್ಲ ಹೆಜ್ರೆಲ್ಲ ಅಷ್ಟು ಇರ್ತಿಲ್ಲ ಅದ್ರದ್ದು, ಬೇರೆ ಮೀನು ಕಣಂಗೆಲ್ಲ ಸ್ವಲ್ಪ ಒಂಚೂರು ಹಿಂಗೆ ತೆಗೋದು. ಸಿಪ್ಪಿದ್ರೆ ಲಾಯ್ಕಾತ್, ನಾವು ಸಿಪ್ಪಿ ಹಾಕತ್ತಲ್ಲ ಪಾಪ, ಸಿಪ್ಪಿದೆ ಹೋಗಿಲ್ಲಲ್ಲ ಹಂಗೆ. ಹ್ಞೂ ತುಂಬ ಕಾಸ್ಟ್ಲಿಯೆಸ್ಟ್ ಮೀನು, ರುಚಿಯಾದಂತಹ ಮೀನು ಅಲ್ಲ. ನಾವು ಹೋಟ್ಲಂಗೆಲ್ಲ ತಕೊಂಬಾರಿತ್ತಲ್ಲ ಒಂದು ಇನ್ನೂರು ರೂಪಾಯಿ, ಕೆಲವು ಕಡೆಗೆಲ್ಲ ನಾಲ್ನೂರು ಹಾಗೆಲ್ಲ ಇರುತ್ತೆ ಮಸಾಲ ಫ್ರೈ ಎಲ್ಲ. ನಾವೀಗ ಇದ್ರದ್ದು ಫ್ರೈ ಮಾಡುವ, ಒಬ್ಬೊಬ್ಬರಿಗೆ ಒಂದೊಂದು ಮೀನು. ಹೆಂಗೆ ತಮ್ಮ ಇಲ್ಲ, ತಮ್ಮ ಮಡಿಕೇರಿಗೆ ಒಯ್ದ. ನಮ್ಮದು ಮೀನು ಫ್ರೈ ಸಾರು ಮಾಡಿ ಉಂಬುದು ಕಡೆಗೆ ಕಾಣಿ ಹೀಗೆ ಇದರದ್ದು. ಅಂದರೆ ಮಸಾಲೆ ಎಲ್ಲ ಲಾಯ್ಕ್ ಹಿಡಿಕಲ್ಲ, ಹಂಗಪ್ಪ ಕೊಯ್ಯಿ ಮೀನು ಕೊಯ್ದ ನಂಗೆ ಭಾರಿ ಖುಷಿ. ನನಗೆ ಇಷ್ಟಪಡುವಂಥ ಕೆಲಸ ಅಂದರೆ ಮೀನು ಕೊಯ್ಯೋದು. ನಾನು ಕೆಲವೊಂದು ಸರ್ತಿ ಹೇಳ್ತೆ, ನೂರು ರೂಪಾಯಿಗೆ ಹತ್ತೊಂಬತ್ತು ಮೀನು ಅಂದೇಳಿ ಎಲ್ಲ. ನೀವು ಕೆಲವರೆಲ್ಲ ಹೇಳ್ತಾರೆ ನೀವು ಸುಳ್ಳು ಹೇಳೋದು ಅಂದೇಳಿ. ಅದಕ್ಕೆ ಇವತ್ತು ಕಾಣಿ ಇನ್ನೂರು ರೂಪಾಯಿಗೆ ಆರು ಪಾಂಪ್ಲೇಟ್ ಕೊಟ್ಟಿರಂದೇಳಿ ಹೇಳ್ತಾ ಇದ್ದೆ. ಆರು ಮತ್ತು ಒಂದು ಬಂಗಡಿ ಕಾಣಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆಮೇಲೆ ಒಂದು ಬಂಗಡಿ. ಸೊ ಇನ್ನೂರು ರೂಪಾಯಿಗೆ ಇಷ್ಟು ಮೀನು ಕೊಟ್ಟಿರು. ಅದಕ್ಕೆ ನಾನು ಕಟ್ ಮಾಡಿಯೇ ನಿಮಗೆ ತೋರಿಸೋದು, ಗೊತ್ತಾಯ್ತಲ್ಲ? ಹ್ಞೂ ಇದೀಗ ನಾ ಕಟ್ ಮಾಡಿ ಆಯಿತು. ಇದಕ್ಕೀಗ ಮಸಾಲೆಯನ್ನು ಹಾಕುವಂತಹ ಸಮಯ. ನಿಮಗೆಲ್ಲ ಗೊತ್ತಿತ್ತು, ನಾನಿವತ್ತು ಉಪಯೋಗಿಸುವಂಥ ಮಸಾಲೆ ಅರುಣಾ ಫಿಶ್ ಫ್ರೈ ಮಸಾಲ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದೇ ಅದನ್ನ ಇಂಗ್ಲೀಷ್ ಹಂಗೆ ಹೇಳದ್ದು ಹಾಗಾಗಿ ಕಣಿ. ಈಗೆಲ್ಲ ಮಸಾಲೆ ಹಾಕ್ತಾ ಇದ್ದೆ ನಾನು, ನೀವು ಕಾಣ್ಲಕ್ಕ ಪ್ರತಿಯೊಂದು ಮೀನಿಗೂ ಮಸಾಲೆಯನ್ನು ಹಾಕಿ ನಾನು ಇಲ್ಲಿ ಇಡ್ತಾ ಇದ್ದೆ. ಒಂದು ಕೈ ಮೊಬೈಲ್ ಇತ್ತು, ಪಪ್ಪ ಆಚೆ ಹೊರೆಲ್ಲ ಹಂಗಪ್ಕೊಯ್ ನಾನೇ ಹಾಕ್ತಾಯಿದ್ದೆ. ಇದನ್ನೆಲ್ಲ ಚಂದ ಮಾಡಿ ಮಸಾಲೆ ಇಟ್ಟು ಇದಕ್ಕೆಲ್ಲ ಹಾಕಿ ನಾವು ಮತ್ತೆ ಫ್ರೈ ಮಾಡೋದು ಅಕ್ಕ. ಹೀಗೆಲ್ಲ ಮಸಾಲೆ ಎಲ್ಲ ಉದ್ದಬೇಕು ಸಮ ಮೀನಿಗೆ. ಇಲ್ಲಿ ಒಳಗೆಲ್ಲ ಸ್ವಲ್ಪ ಕಣಿಗೆ ಇದೆಲ್ಲ ಮಸಾಲೆ ಎಲ್ಲ ಹಾಕಿ ಇಟ್ಟಿದೆ. ಈಗ ಇದನ್ನು ನಾವು ಫ್ರಿಜ್ಜಲ್ಲಿ ಇಡುವ. ಓಕೆ, ಇಷ್ಟು ಲೈಕ್ ಮಾಡಿ ಮಸಾಲೆ ಇಟ್ಟಿಟ್ಕೊಂಡು ಫುಲ್ ಮಸಾಲೆ ಹಾಕಿಟ್ಟಿದೆ ಎಲ್ಲದಕ್ಕೂ, ಎಲ್ಲ ಮೀನಿಗೆ ಮಸಾಲೆಯನ್ನು ಹಾಕಿಟ್ಟು ಅದನ್ನು ಒಂಚೂರು ಫ್ರಿಜ್ ಹಂಗೆ ಇಡೋದು. ಮತ್ತು ನಾವು ಸ್ವಲ್ಪ ಫ್ರೈ ಮಾಡೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನಾವು ಅದನ್ನು ತೆಗುಕ್. ಈಗ ನಾನು ಫ್ರಿಜ್ಜಿನಲ್ಲಿ ಇಡ್ತಾ ಇದ್ದೇನೆ. ನಮ್ಮ ಮನೆಗೆ ಏನು ತಪ್ಪರು ಮೀನು ಅಂತ ತಪ್ಪುದಿಲ್ಲ ಫ್ರಿಜ್. ಹಾಯ್ ಫ್ರೆಂಡ್ಸ್, ಈಗ ನಾನು ದಾಲ್ ಮಾಡಿಟ್ಟಿದ್ದೇನೆ. ದಾಲ್ ಮಾಡೋದೆಲ್ಲದು ನಿಮ್ಗೆ ಹೇಳಿಕೊಟ್ಟಾಗಿದೆ ಆಲ್ರೆಡಿ, ಮತ್ತು ಪುನಃ ಅದ್ರದ್ದೆಲ್ಲ ವೀಡಿಯೋ ಮಾಡೋದಿಲ್ಲ, ಎಲ್ರಿಗೂ ಗೊತ್ತಿತ್ತು ದಾಲ್ ಮಾಡೋದು ಹೆಂಗಂದೇಳಿ. ಈಗ ಇದು ಬಿಸಿ ಬಿಸಿ ದಾಲ್ ರೆಡಿ ಆಯ್ತು. ಈಗ ನಾವು ಫ್ರೈ ಮಾಡ್ಕೊಂಬ. ಫ್ರೈ ಮಾಡೋಕ್ಕೆ ನಾನೀಗ ಪಾತ್ರೆ ಇಟ್ಟಿದೆ, ಬಾಣಲೆ ಇಟ್ಟಿದೆ, ನಮ್ಮ ಮಾಮೂಲಿ ಪಾತ್ರೆ. ಇದಕ್ಕೆ ಈಗ ನಾನು ಎಣ್ಣೆ ಹಾಕಂತ ಇದ್ದೆ.
ಹ್ಞೂ ಇದು ಒಂದೊಂದೇ ಫ್ರೈ ಮಾಡ್ಕತ್, ಯಾಕಂತ ಹೇಳಿದ್ರೆ ದೊಡ್ಡ ಮೀನಲ್ಲ, ಹಂಗೆ ಅಪ್ಕೊಯ್ ಒಂದೊಂದೇ ಮೀನು ಮಾಡ್ಕತ್ ಫ್ರೈ. ಸೊ ಹಾಗಾಗಿ ಕಣಿ ಫ್ರಿಜ್ಜಿಂದ ನಾನು ಆಲ್ರೆಡಿ ಮೀನನ್ನು ಹೊರಗಿಟ್ಟಿದ್ದೆ, ಸುಮಾರು ಹೊತ್ತಾಯ್ತು. ಇದೀಗ ತಣ್ಣದಿತ್ತು, ಈಗ ಅದೆಲ್ಲ ಮಸಾಲೆ ಎಲ್ಲ ಹಿಡ್ದಿತ್ತು ಕಣಿ. ಎಷ್ಟು ಚಂದ ಮೀನೆಲ್ಲ ಎಷ್ಟು ಚೆಂದಾಗಿ ಕೂತಿದೆ ಅಲ್ಲ, ಸತ್ತೋಯ್ತು ಮೀನೆಲ್ಲ. ಇಲ್ಲೀಗ ಎಣ್ಣೆ ಕುದೀತಾ ಇತ್ತು, ನಾನು ಮೆಲ್ಲ ಇಟ್ಟಿದ್ದೆ, ಹಾಗಾಗಿ ತೆಂಗಿನೆಣ್ಣೆ, ಶುದ್ಧ ತೆಂಗಿನೆಣ್ಣೆಯನ್ನೇ ನಾನು ಉಪಯೋಗಿಸುವಂಥದ್ದು ನಮ್ಮ ಮನೆಯ ಫ್ರೈಗೆ. ಹಾಗಾಗಿ ಈಗ ಎಣ್ಣೆ ಬಿಸಿ ಆಯಿತು. ಈಗ ಇದಕ್ಕೆ ನಾನು ಓಂ ಕಾಳು ಹಾಕ್ತಾ ಇದ್ದೆ. ಈಗ ಇದೀಗ ಬೇಯಿಸ ಈಗ ನಾನು ಒಂದು ಫ್ರೈಯನ್ನು ಮಾಡ್ತಾ ಇದ್ದೆ. ಈ ಫ್ರೈಗೆ ನಾನೊಂದು ವಿಶೇಷ ರೀತಿಯಲ್ಲಿ ಈಗ ಫ್ರೈ ಮಾಡ್ತೆ ಕಾಣಿ ನೀವು. ಹೊಸ ರುಚಿ ನಾನೇ ಮಾಡೋದೀಗ, ಗೊತ್ತಿಲ್ಲ ನನಗೆ, ನಾನೀಗ ಒಂದು ಟ್ರೈ ಮಾಡ್ತಾ ಇದ್ದೆ. ಇದನ್ನೀಗ ಎಣ್ಣೆಗೆ ಹಾಕ್ತಾ ಇದ್ದೆ. ಇದ್ರ ಮೇಲೆ ಈಗ ನಾವು ಓಂ ಕಾಳನ್ನು ಹಾಕೋದು ಸ್ವಲ್ಪ. ಹಾಂ, ಆಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಬೆಳ್ಳುಳ್ಳಿಯನ್ನು ಹಾಕುವ. ಇದೀಗ ನಾನು ಹೊಸತಾಗಿ ಟ್ರೈ ಮಾಡೋದು, ಹಿಂಗೆ ಒಂದು ಕಾಮ ಎಂತ ಅಂತಂದೇಳಿ ಕಣಿ. ಇದಕ್ಕೀಗ ಇದ್ರ ಮೇಲೆಲ್ಲ ನಾನೀಗ ಬೆಳ್ಳುಳ್ಳಿ ಹಾಕಿದೆ ಕಣಿ, ಫ್ರೈ ಆಗ್ತಾ ಇತ್ತು. ಆಮೇಲೆ ಬೇವಿನ ಸೊಪ್ಪು ಹಾಕಿದೆ. ಇದೀಗ ಒಂದು ಸೈಡ್ ಬೆಂದಿತ್ತು, ನಾವು ಇದನ್ನು ಮಚ್ಚಿ ಹಾಕುವ ಕಣಿ. ಎಷ್ಟು ಲಾಯ್ಕ್ ಬಿಡತ್ತೆ ಕಣಿ, ಮಚ್ಚಿ ಹಾಕಿದೆ ಕಣಿ. ಯಾವುದೇ ರೀತಿಯ ಮಸಾಲೆ ಅಂಟ್ಲ, ಎಷ್ಟು ಲಾಯ್ಕ್ ಬೇವಿನ ಸೊಪ್ಪು ಸಮೇತ ಫ್ರೈ ಆಯ್ತು. ಆಹಾ ಕಣಿ, ಇದೆಷ್ಟು ಚಂದ ಬೆಂದಿತ್ತು ಕಾಣಿಗ. ಪಾಂಪ್ಲೆಟ್ ಮೀನಿನ ಫ್ರೈ ರೆಡಿ. ಹಾಯ್ ಫ್ರೆಂಡ್ಸ್, ಕಣಿ ಈಗ ನಂಗೊಂದು ಬಂಗಡಿ ಮೀನು ತೆತ್ತಿ ಸಿಕ್ಕಿತು. ಆಮೇಲೆ ಇಲ್ಲಿಗ ಇದೆಂತ ಇದು ಪಾಂಪ್ಲೆಟ್ ಮೀನು ಫ್ರೈ, ಆಮೇಲೆ ಅನ್ನ ಬೇಳೆ ಸಾರು, ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಈಗ ನಾವು ಇದರ ಬ್ಯಾಟಿಂಗ್ ಮಾಡೋದು ಕಣಿ. ನನ್ನ ಅಪ್ಪನ ಡೆಕೋರೇಷನ್ ಮಾಡಿರೀಗ. ನೀರುಳ್ಳಿ ಎಲ್ಲ ಕೊಯ್ದು ತಕ ಬಂದು ಇದನ್ನು ಹೀಗೆ ಪಟ್ಟ ಹೀಗೆ ತೆಗಿಕಂಬರ್ ಕಾಣ್, ಮತ್ತು ಲಿಂಬೆಹಣ್ಣು ಹಿಡ್ಕೊ ಬಂದಿರ್ ಕಾಣಿಗ, ಹಿಂಗೆ ಲಿಂಬೆಹಣ್ಣೆಲ್ಲ ಹಾಂ ಕಂಡ್ರ್ಯಾ.
ಲಿಂಬೆ ಹಿಂಡ್ತದೆ.
ಈಗ ಈ ಜನುಮವೇ ಆಹಾ ಸವಿಯಲು ಕಣಿ. ಈಗ ನಾನು ತಿಂತೆ.
ಸೂಪರ್ ಫ್ರೆಂಡ್ಸ್, ಪಾಂಪ್ಲೆಟ್ ಮೀನು ಪಾಂಪ್ಲೆಟ್ ಮೀನೇ, ಬೇರೆ ಯಾವ ಮೀನು ಸಮ ಇಲ್ಲ. ಪಾಂಪ್ಲೆಟ್ ಮೀನು ಟೇಸ್ಟ್ ಅಂದ್ರೆ ಅಯ್ಯೋ ಕಳೆದು ಹೋತ್ರಿ ನೀವು. ಪಾಂಪ್ಲೆಟ್ ಮೀನು ತಿನ್ನಿ, ಎಷ್ಟು ರುಚಿ ಇತ್ತು ಗೊತ್ತಾ ಗಡಿ. ಹ್ಮ್ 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 ತಿಂತ ಇರ್ಕ, ಅಷ್ಟು ಲಾಯ್ಕಿತ್ತು. ಮಾಡಿ ತಿನ್ನಿ, ಕಮೆಂಟ್.